ಕೇವಲ ಒಂದು ಎಣ್ಣೆಯಲ್ಲೋ ಕೇವಲ ಒಂದಿಷ್ಟು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಅಥವಾ ಎಕ್ಸ್ಟರ್ನಲ್ ಪ್ರೊಸೀಜರ್ಸ್ ಗಳಿಂದ ಕೂದಲು ಮತ್ತೆ ಚೆನ್ನಾಗಿ ಹುಟ್ಟತ್ತೆ, ಮತ್ತೆ ಚೆನ್ನಾಗಿ ಕೂದಲು ಮೊದ್ಲಿನ ತರ ಬರತ್ತೆ ಅಂತ ಕಾಯ್ತಾ ಇರ್ತೀರಾ. ಹೀಗೆ ಕಾಯ್ತಾ ಕಾಯ್ತಾ ವರ್ಷಗಳೇ ಕಳೆದು ಹೋಗತ್ತೆ. ಆಗ ನಿಮ್ಮ ಧಾತ್ವಾಗ್ನಿ, ಜಾಠರಾಗ್ನಿ ಮೊದಲಾದ ಎಲ್ಲಾ ಹದಿಮೂರು ಅಗ್ನಿಗಳು ದುಷ್ಟಿಯಾಗಿ ಓವರ್ ಆಲ್ ಆಗಿ ದೇಹದ ಎಲ್ಲಾ ಅಂಗಾಂಗಗಳಲ್ಲಿ ಸಮಸ್ಯೆಗಳು ಆಲ್ರೆಡಿ ಉತ್ಪನ್ನ ಆಗ್ಬಿಟ್ಟಿರತ್ತೆ. ಆಯುರ್ವೇದದ ಪ್ರಕಾರ ಹೇಳೋದಾದ್ರೆ ಖಂಡಿತ ನಮ್ಮ ಸಸ್ಯ ಸಂಜೀವಿನಿಯ ಎಣ್ಣೆಯನ್ನ ನೀವು ಬಳಸಿದಾಗ, ಎಕ್ಸ್ಟರ್ನಲಿ ಅಪ್ಲೈ ಮಾಡಿದಾಗ ನಿಮಗೆ ಸಹಾಯ ಸಿಗತ್ತೆ. ಆದ್ರೆ ಅದು ಹಚ್ಚಿದಷ್ಟು ದಿನ ಮಾತ್ರ, ಅದು ಸಸ್ಟೈನೇಬಲ್ ಆಗಿ ಇರಬೇಕು. ಮತ್ತೆ ಮತ್ತೆ ಕೂದಲು ಉದುರುವ ಸಮಸ್ಯೆ ಬರಬಾರ್ದು ಅಂದಾಗ Panchakarma ಚಿಕಿತ್ಸೆಯ ಮೂಲಕ ನಿಮ್ಮ ಅಸ್ಥಿ ಧಾತುವಿಗೆ ಪೋಷಣೆ ಹಾಗೂ ನಿಮ್ಮ ಅಸ್ಥಿ ಧಾತುವಿನ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಬೇಕು. ಹಾಗಾಗಿ ನಿಮ್ಮಲ್ಲೂ ಏನಾದ್ರೂ ಈ ತರ ಕೂದಲಿನ ಸಮಸ್ಯೆ ಇದ್ರೆ ಕೇವಲ ಶಾಂಪೂ, ಎಣ್ಣೆ, ಎಕ್ಸ್ಟರ್ನಲ್ ಥೆರಪೀಸ್ ಅಲ್ಲಿ ಪರಿಹಾರವನ್ನ ಹುಡುಕ್ಬೇಡಿ. ಪರಿಹಾರ ಸಿಕ್ಕಿದ್ರು ಅದು ಕ್ಷಣಿಕ ಮಾತ್ರ, ಅದು ಪರ್ಮನೆಂಟ್ ಆಗಿರಲ್ಲ. ನೀವು ನಮ್ಮ ಸಸ್ಯ ಸಂಜೀವಿನಿಯನ್ನ ಇಲ್ಲಿಯೇ ಬಂದು ನಮ್ಮೊಟ್ಟಿಗೆ ನೀವು consultation ಅನ್ನ ಪಡ್ಕೊಳ್ಬಹುದು. ದೂರದಲ್ಲಿದ್ದೀರಾ ಅಥವಾ ಕಾರಣಾಂತರಗಳಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಆನ್ಲೈನ್ ಅಥವಾ consultation ಅಂತ ಒಂದು ಸಂದೇಶವನ್ನ ಕಳುಹಿಸಿ. ಈ ಸಂದೇಶಕ್ಕನುಗುಣವಾಗಿ ನಿಮಗೆ consultation ಅನ್ನ ಹೇಗೆ ಬುಕ್ ಬುಕ್ ಮಾಡ್ಕೊಳ್ಬಹುದು, ಆನ್ಲೈನ್ ಅಲ್ಲಿ ಕೂಡ ನಮ್ಮನ್ನ ಹೇಗೆ ಸಂಪರ್ಕ ಮಾಡಬಹುದು ಅನ್ನೋ ಮಾಹಿತಿಯನ್ನ ನಮ್ಮ ಸಿಬ್ಬಂದಿಗಳು ನಿಮಗೆ ಕಳುಹಿಸಿ ಕೊಡ್ತಾರೆ.